Kannada Rajyotsava ಶಕ್ತಿ ಪ್ರಶಸ್ತಿ ಪ್ರದಾನ 2025ರ ಸಮಾರಂಭವು ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ ರಂಗಮಂದಿರದಲ್ಲಿ ಕರ್ನಾಟಕ ಯುವ ಶಕ್ತಿ ರೈತರ ಮಹಾಶಕ್ತಿ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯೋತ್ಸವ ಶಕ್ತಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೈದ ವಿಜಯಲಕ್ಷ್ಮಿ ಲಿಂಗರಾಜ್ ತಾರ್ಫೆಲ್ ರವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಿ ಗೌರವಿಸಲಾಯಿತು. Bureau report Chandrashekhar Kalburgi.
ಅವ್ವನಗೌಡ ಪಾಟೀಲ್ ಅವರಿಗೆ ಪೂಜ್ಯರ ಆಶೀರ್ವಾದ. ಇದು ಒಂದು ಶಕ್ತಿಪೀಠ. ಮಲ್ಲಣ್ಣಪ್ಪ ಮುತ್ತೆ ಅವರಿಂದ ಅವರಿಗೆ ಇದೇ ರೀತಿಯಾಗಿ Karnataka ರಾಜ್ಯದಲ್ಲಿ ತಮ್ಮ ಸೇವೆಗೆ ಒಂದು ಆಶೀರ್ವಾದ ನೀಡಿದ್ದಾರೆ. ಅವರೆಲ್ಲರಿಗೂ ಮತ್ತು ಧಾರಾವಾಹಿಯಲ್ಲಿ ಬೆಳೀಲಿ ಮತ್ತು ನಮ್ಮ ಭಾಗದ ಯುವಕ ಯುವತಿಯರನ್ನ ಮೇಲ್ಗಡೆ ಒಂದು ಅವಕಾಶ ಕೊಡ್ಬೇಕಂತೇಳಿ ಅವರಲ್ಲಿ ನಾನು ಕೇಳಿಕೊಳ್ಳುತ್ತಾ, ಬಹಳ ಕಷ್ಟ ಇದೆ, ಆದ್ರೂ ಕೂಡ ತಮ್ಮ ಪ್ರತಿಭೆಯನ್ನ ಕಲಬುರಗಿ ಜಿಲ್ಲೆಯಲ್ಲಿ ಅವ್ರು ತೋರಿಸಲಿಕ್ಕೆ ನಮ್ಮೆದುರು ಬಂದಿದ್ದಾರೆ.
ಸಂಘಟನೆಯಿಂದ ಮಾಡ್ತಕ್ಕಂಥ ಒಂದು ಪ್ರತಿ ವರ್ಷದ ಹಬ್ಬ ರಾಜ್ಯೋತ್ಸವ ಸಂಭ್ರಮ 2025ರ ಈ ಸಂಭ್ರಮೋತ್ಸವದಲ್ಲಿ ಇದೀಗ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮತ್ತು ಜ್ಯೋತಿಯನ್ನ ಹಚ್ಚಿ ಜ್ಯೋತಿಯನ್ನ ಬೆಳಗಿಸಿ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ 9ನೇ ಪೀಠಾಧಿಪತಿಗಳಾದಂಥ ಪೂಜ್ಯ ಶ್ರೀ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಪಾದಕ್ಕೆ ಎಡೆಬಡಿದು ಒಳಗ ಸ್ವಲ್ಪ ನೋವು ಕೂಡ ಇದೆ.
ಕಾರಣ, ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿ, ಅನಾವೃಷ್ಟಿಯಾಗಿ ನಮ್ಮ ರೈತರು ಸಂಪೂರ್ಣವಾಗಿ ಕಂಗಾಲಾಗಿರುವ ಕಾರಣ ನಾವು ಆ ನೋವನ್ನು ರೈತರ ಜೊತೆಗೆ ಹಂಚಿಕೊಳ್ಳುವ ಒಂದು ಸಂದರ್ಭ ಕೂಡ ಇದು ಆಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರ ಜೊತೆಗೆ ಇವತ್ತು ವಿಶೇಷವಾಗಿ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿ ಪುರಸ್ಕೃತರು, ಸಾಧಕರು ಇವತ್ತು ನಮ್ಮ ಮುಂಭಾಗದಲ್ಲಿ ಅನೇಕ ರೀತಿ ಸೇವೆಗಳನ್ನು ಸಲ್ಲಿಸಿ ಅವರ ಸಾಧನೆಯನ್ನು ತೆರೆಮರೆಯಲ್ಲಿ ಏನು ಅಡಗಿಸಿಟ್ಟಿದ್ರೋ ಆ ಸಾಧನೆಯನ್ನು ಹೊರತರುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥ ನಮ್ಮ Karnataka ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆ ಸರ್ವ ಪದಾಧಿಕಾರಿಗಳಿಗೂ ಕೂಡ ಈ ವೇದಿಕೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಇವತ್ತು ಅನೇಕ ಸೋದರಿಯರು, ಸೋದರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಕಲಾ ತಂಡದ ಮುಖ್ಯಸ್ಥರು, ಕಲಾ ತಂಡದಲ್ಲಿ ಭಾಗಿಯಾಗಿರ್ತಕ್ಕಂಥ ಅನೇಕ ಕಲಾವಿದರು ಕನ್ನಡ ರಾಜ್ಯೋತ್ಸವ ಸಂಭ್ರಮವನ್ನು ಬಹಳ ಅದ್ಧೂರಿಯಾಗಿ ಏನು ತಿಮ್ಮಾಪುರಿ ಸರ್ಕಲ್ನಿಂದ ಡಾಕ್ಟರ್ SM Pandit ರಂಗಮಂದಿರವರೆಗೂ ಕೂಡ ಯಶಸ್ವಿಯಾಗಿ ತಾವೆಲ್ಲರೂ ಕೂಡ ಏನು ಪಾದಯಾತ್ರೆ ಮೂಲಕ, ಕಲಾ ತಂಡಗಳ ಮೆರವಣಿಗೆ ಮೂಲಕ ಬಂದಿದ್ದೀರಿ. ತಮಗೆಲ್ಲರಿಗೂ ಕೂಡ.